ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ನಿನ್ನೆ ದಿವಸ ಸುವರ್ಣ ಚಾನೆಲ್ನ ಅಜಿತ್ ವಿರುದ್ಧವಾಗಿ ವಿಚಾರಗಳನ್ನು ಹೊರಗಡೆ ತಂದಿದ್ದಾಯಿತು. ಏನು ಟೀಕೆಗಳನ್ನು ಮಾಡ್ತಾರೆ, ಟಿಪ್ಪಣಿಗಳನ್ನು ಮಾಡ್ತಾರೆ, ಈ ಒಂದು ವಿಚಾರವಾಗಿ ಒಂದು ದೊಡ್ಡ ಎಕ್ಸ್ಪೋಸನ್ನೇ ಮಾಡಿದೆ. ಆದರೆ ಇಲ್ಲಿ ನೋಡಿ, ಆ ಒಂದು ಸ್ಯಾಟಲೈಟ್ ಮಾಧ್ಯಮಗಳ ವರಸೆ ನಿಲ್ಲೋದಿಲ್ಲ ಅಂತ ಕಾಣಿಸುತ್ತೆ. PUBLIC TV Ranganna ಸುಳ್ಳು ಸುಳ್ಳು ಮಾಹಿತಿಗಳನ್ನು ತನ್ನ TV ಪರದೆಯ ಮುಂದೆ ನೀಡಿ ಇವತ್ತು ಟೀಕೆಗೆ ಗುರಿಯಾಗ್ತಾ ಇರುವಂಥದ್ದು. ಸಾಮಾಜಿಕ ಜಾಲತಾಣ ರೊಚ್ಚಿಗೆದ್ದಿದೆ ಈ ಒಂದು ವ್ಯಕ್ತಿಯ ವಿರುದ್ಧವಾಗಿ. ಹಲವು ಟ್ರೋಲ್ಗಳನ್ನು ಈಗಾಗಲೇ ಎದುರಿಸ್ತಾ ಇರುವಂತಹ ವ್ಯಕ್ತಿ PUBLIC TV Ranganath ಅವರು, ರಂಗಣ್ಣ ಅಂತ ಕರೆಸ್ಕೋತಾರೆ. ರಂಗಣ್ಣನ ಅಡ್ಡ ಅನ್ನುವಂತಹ ಟ್ರೋಲ್ ಪೇಜ್ಗಳೇ ನಿರಂತರವಾಗಿ ಈತನ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡ್ತಾ ಕೂಡ ಇದೆ. ಆದರೂ ಅವರಿಗೆ ಸಾಕಾಗಲ್ಲ ಅನಿಸುತ್ತೆ. ಏನು ತಮ್ಮ ಆ ಒಂದು ಪ್ರೊಫೆಷನಲಿಸಮ್ ಏನಿದೆ, ಆ ಒಂದು ಜರ್ನಲಿಸಮ್ ಏನಿದೆ, ಅದು ಯಾವುದಕ್ಕೂ ಒಂದು ರೀತಿಯಲ್ಲಿ ಕಿಮ್ಮತ್ತು ನೀಡದೆ ತಮ್ಮ ಏನು ಬೇಕೋ ಅದನ್ನು ಬೇಕಾಬಿಟ್ಟಿ ಹೇಳುವಂತಹ ಒಂದು ಪರಿಸ್ಥಿತಿ ಇವಾಗ ಬರ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಇವತ್ತು ಈ ಒಂದು ಎಪಿಸೋಡನ್ನು, ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕೊನೆವರೆಗೂ ನೋಡಿ. ಮಾತ್ರವಲ್ಲ, ರಂಗಣ್ಣನ ವಿರುದ್ಧದ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಸೊ ನಿನ್ನೆ ದಿವಸ ಒಂದು ವಾರ್ತೆ ಬಂದಿತ್ತು, ಆ ಒಂದು ವಾರ್ತೆ ಕಡೆಗೆ ಮೊದಲು ಹೋಗೋಣ ನೋಡಿ. ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ SIT ವಿರುದ್ಧ ಹರಿಹಾಯ್ದಿರುವ PUBLIC TV ಸಂಪಾದಕ ಮಾಲೀಕ HR Ranganath ತಪ್ಪು ಮಾಹಿತಿಗಳನ್ನು ನೀಡಿ ಟೀಕೆಗೆ ಗುರಿಯಾಗಿರುವಂಥದ್ದು. ಗುರುವಾರ ರಾತ್ರಿಯ ಬಿಗ್ ಬುಲೆಟಿನ್ ವೇಳೆ ರಂಗನಾಥ್ ಮಾಡಿರುವ ಟೀಕೆಗಳು SIT ತನಿಖೆಯ ವಿರುದ್ಧ ಅಸಹನೆಯನ್ನು ಹೊರಹಾಕಿವೆ. ರಂಗನಾಥ್ ಅವರು ಯಾರ ಪರ ವಕಾಲತ್ತು ವಹಿಸ್ತಿದ್ದಾರಂತ ನೂರಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇರುವಂಥದ್ದು. ಇವಾಗ SITಗೆ ಆಜ್ಞೆ ಕೊಡುವ ರೀತಿಯಲ್ಲಿ ಮಾತನಾಡಿರುವಂತಹ ರಂಗನಾಥ್, SITಗೆ ಸಂಬಂಧಿಸಿದಂತೆ ಸರ್ಕಾರಿ ಆದೇಶದಲ್ಲಿ ಏನಿದೆ, ತನಿಖೆಯ ವ್ಯಾಪ್ತಿ ಏನು ಎಂಬುದನ್ನೇ ತಾನು ತಿಳಿದುಕೊಂಡಿಲ್ಲ ಅಂತ ಸ್ಪಷ್ಟವಾಗಿ ಒಪ್ಪಿಕೊಂಡಿದ್ದಾರೆ. ತಾನು ಆ ಒಂದು ಮಾತಾಡುವಂತಹ ರಭಸದಲ್ಲಿ ಏನೇನೋ ಮಾತಾಡ್ಬಿಡ್ತಾರೆ, ಅವರಿಗೆ ಏನು ಎತ್ತ ಹೇಗೆ ಅನ್ನೋದು ಯಾವುದು ಗೊತ್ತಿರೋದಿಲ್ಲ. ನೋಡಿ, ಈ ಒಂದು ಸ್ಯಾಟಲೈಟ್ ಮಾಧ್ಯಮಗಳಿಗೆ ಈ ಒಂದು ಪತ್ರ ಸಿಕ್ಕಿಲ್ಲ ಅನಿಸುತ್ತೆ. SIT ರಚನೆ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರ ಏನೋ ಒಂದು ಆದೇಶವನ್ನು ಹೊರಡಿಸಿತ್ತು. ಏನು ಈ ಒಂದು SITಯ ವ್ಯಾಪ್ತಿ ಎಲ್ಲಿಯವರೆಗೆ, SIT ಏನೆಲ್ಲ ಮಾಡ್ಬೋದು, ಈ ಒಂದು ವಿಚಾರದ ಬಗ್ಗೆ ಒಂದು ಕಾಲು ಗಂಟೆ ಕೂತ್ಕೊಂಡು ನೋಡಿದರೆ ಈ ಒಂದು ವಿಚಾರದ ಬಗ್ಗೆ ಮನವರಿಕೆ ಆಗುತ್ತೆ. ಅದು ಯಾವುದನ್ನು ಇಲ್ಲದೆ ನಿದ್ದೆಯಿಂದ ಎದ್ದು ಒಂದು ಡೈರೆಕ್ಟಾಗಿ ಕ್ಯಾಮರಾ ಮುಂದೆ ಕುಳಿತುಕೊಂಡ ಹಾಗೆ ಆಗಿದೆ ಈ ಒಂದು ರಂಗಣ್ಣನ ಪರಿಸ್ಥಿತಿ. ಇವಾಗ SITಗೆ ರಂಗನಾಥ್ ಅವರು ಈ ಒಂದು SIT ವಿಚಾರದಲ್ಲಿ ಏನು ಹೇಳಿದರು ಅನ್ನೋದನ್ನು ನೋಡೋಣ. ಧರ್ಮಸ್ಥಳದಲ್ಲಿನ ಕಥೆಯನ್ನು ಮುಂದುವರಿಸಿದರೆ ನಮ್ಮ ಜೀವನ ನಡೆಯುತ್ತದೆ ಅಂತ ಕೆಲವರು ಪ್ರಯತ್ನ ಮಾಡಿದ್ದಾರೆ. ಹಾಗೆ ಪೊಲೀಸರಲ್ಲಿ ಯಾರೋ ಈ ತನಿಖೆ ಮುಂದುವರಿಯಲಿ ಅಂತ ಬಯಸಿದ್ದಾರೆ. ಆದ್ದರಿಂದ ತಮ್ಮ ಲೆವೆಲ್ ಹೆಚ್ಚುತ್ತದೆ ಎಂದು ಯೋಚಿಸಿದ್ದಾರಾ? ನನಗೆ ಆ ರೀತಿಯ ಅನುಮಾನ ಅಧಿಕಾರಿಗಳ ಮೇಲೆ ಬರ್ತಾ ಇದೆ. ತನಿಖೆ ಇದ್ದಷ್ಟು ದಿನ ನನ್ನನ್ನು ಹೋಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಅಂತ ಕರೀತಾರೆ ಅಂದೆಲ್ಲ ಪ್ಲಾನ್ ಮಾಡಿಕೊಂಡಿದ್ದಾರಾ ಅಂತ ರಂಗನಾಥ್ ಅವರು ತನ್ನ ನ್ಯೂಸ್ ಬುಲೆಟಿನಲ್ಲಿ ಪ್ರಶ್ನೆಯನ್ನು ಮಾಡಿರುವಂಥದ್ದು.
ಅವರದ್ದು ಬುರುಡೆ ಕಥೆಯಾಗಿದ್ದರೆ ಇವರ ತನಿಖೆಯು ಬುರುಡೆಯಾಗುತ್ತಿದೆ. ಹೂತು ಹಾಕಿರುವ ಪ್ರಕರಣಕ್ಕೆ ಹೋಗಿರುವ SIT ಅವರು ಮೇಲ್ಮೈಯಲ್ಲಿ ಸಿಕ್ಕ ಬುರುಡೆಗಳನ್ನು ಯಾವ ಆಧಾರದಲ್ಲಿ ತಮ್ಮ ತನಿಖೆ ವ್ಯಾಪ್ತಿಗೆ ಹಾಕಿಕೊಳ್ಳುತ್ತೀರಿ? ಇದನ್ನು ಸ್ಥಳೀಯ ಪೊಲೀಸರಿಗೆ ಒಪ್ಪಿಸಿ, ಅದು ಅವರ ಜವಾಬ್ದಾರಿ. ಹೂತು ಹಾಕಿರುವುದಾದರೆ ಬೇರೆ ವಿಷಯ ಅಂತ ಕಟ್ಟಾಜ್ಞೆ ಹೊರಡಿಸಿದ್ದಾರೆ. ಅಂದರೆ ಆ ಒಂದು ಏನು ಬಂಗ್ಲೆಗುಡ್ಡೆ ಎನ್ನುವಂತಹ ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ಏನಿದೆ, ಇವಾಗ SIT ತನಿಖೆ ಮಾಡ್ತಾ ಇರುವಂಥದ್ದು ಆ ಒಂದು ಸಂಪೂರ್ಣವಾದಂತಹ ಪ್ರದೇಶವನ್ನು ಜಪ್ತಿ ಮಾಡಿರುವಂಥದ್ದು. ಸೊ ಆ ಒಂದು ಪ್ರದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ಎಲ್ಲವನ್ನ ಹಿಡಿಬೇಕಲ್ವ? ಅಲ್ಲಿ ಅದು ಯಾವುದೇ ಒಂದು ಕ್ಷೇತ್ರಕ್ಕೆ ಅಥವಾ ಯಾರಿಗೂ ಒಪ್ಪಿಸಿಕೊಟ್ಟಂತಹ ಒಂದು ಜಾಗ ಖಂಡಿತವಾಗಿಯೂ ಅಲ್ಲ. ಅದೊಂದು ಅರಣ್ಯ ಪ್ರದೇಶ, ಸರ್ಕಾರದ ಹಿಡಿತದಲ್ಲಿರುವಂತಹ ಅರಣ್ಯ ಪ್ರದೇಶ. ಆ ಒಂದು ಪ್ರದೇಶದಲ್ಲಿ ಏನೇ ಅಹಿತಕರ ಘಟನೆಗಳು ನಡೆದಿದ್ರೂ ಅದಕ್ಕೆ ಸಂಬಂಧಪಟ್ಟವರು ಹೊಣೆ ಆಗ್ತಾರೆ. ಅದಕ್ಕೆ ಈ ರಂಗಣ್ಣ ಯಾರು? ಇದನ್ನು ಕೇಳೋಕೆ ಈ ರಂಗಣ್ಣ ಯಾರು? ರೇಪ್ ಆ್ಯಂಡ್ ಮರ್ಡರ್ ಮಾಡಿ ಯಾರಿಗೂ ಗೊತ್ತಾಗಬಾರದೆಂದು ಹೂತು ಹಾಕಿದರು ಎಂಬುದರ ತನಿಖೆ ಇದು ಅಂತ ಪ್ರತಿಪಾದಿಸಿರುವ ರಂಗನಾಥ್ ಅವರು, ಮೇಲ್ಮೈಯಲ್ಲಿ ಸಿಕ್ಕಿರುವುದನ್ನೆಲ್ಲ ತನಿಖೆಗೆ ಹಾಕುತ್ತಿರುವ ನೀವು ಯಾವ ರೀತಿಯ ಅಧಿಕಾರಿಗಳು? ಇಲಾಖೆಯಲ್ಲಿ ಯಾರೂ ಹೇಳೋರು ಕೇಳೋರು ಇಲ್ವಾ? Home minister post man type ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅವರು. ಗೃಹ ಇಲಾಖೆಯ PRO ರೀತಿ ಪರಮೇಶ್ವರ್ ಅವರು ಇದ್ದಾರೆ, ಇವರನ್ನು ಯಾರೂ ಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಸ್ಪಷ್ಟ ಆಗ್ತಾ ಇದೆ. ಇದು ಅತಿ ಆಯಿತು. 5 ಸ್ಥಳದಲ್ಲಿ ಬುರುಡೆ ಸಿಕ್ಕಿದೆ ಅಂತೆ, ಅದು ಒಳಗಡೆ ಸಿಕ್ಕಿತಾ ಹೊರಗಡೆ ಸಿಕ್ಕಿತಾ ಎಂಬುದಷ್ಟೇ ಪ್ರಶ್ನೆ. ಇದನ್ನು ತೆಗೆದುಕೊಂಡು ಹೋಗಿ ಸ್ಥಳೀಯ ಪೊಲೀಸರಿಗೆ ಕೊಡಿ. ಒಳಗೆ ಹೋಗಿರುವುದು ಸೌಜನ್ಯ, ಅನನ್ಯ ಇದನ್ನೆಲ್ಲ ಬಿಟ್ಟು ಉಳಿದೆಲ್ಲವನ್ನ ಮಾಡುತ್ತಾ ಕೂತಿದ್ದೀರಲ್ಲ. 50 ವರ್ಷಗಳಲ್ಲಿ 10,000 ಮೂಳೆ ಸಿಗುತ್ತದೆ. ಭಾರತದ ಒಬ್ಬನೇ ಒಬ್ಬ ಮೂಳೆ ಮ್ಯಾನ್ ಅಧಿಕಾರಿ ಅಂತ ನಿನ್ನ ಫೋಟೋ ಹಾಕಿಸಿ ಪಬ್ಲಿಷ್ ಮಾಡಿಸುತ್ತೇನೆ. ಏನ್ರಿ ಟೂ ಮಚ್ ಇದು ಅಂತ ಕೆಲವು ಅಧಿಕಾರಿಗಳು ಆಟ ಆಡ್ತಾ ಇದ್ದಾರೆ ಅನಿಸ್ತದೆ ಅಂತ ಅವರು ಅಸಹನೆಯನ್ನು ಹೊರಹಾಕ್ತಾರೆ. ಅಂದರೆ ಅಲ್ಲಿ ಇಷ್ಟೆಲ್ಲ ಮೂಳೆಗಳು ಸಿಗುತ್ತೆ ಸಿಗುತ್ತೆ ಅಂತ ನಿಮ್ಮ ಫೋಟೋ ಹಾಕಿ ಹಾರ ಹಾಕ್ತೀವಿ ಅಂತ ಹೇಳ್ತಾರೆ. ಅಂದರೆ SITಯನ್ನು ಒಂದು ರೀತಿಯಲ್ಲಿ ಜೋಕರ್ ಥರ ಮಾಡ್ತಾ ಇದ್ದಾರೆ ನೋಡಿ ಇವರು. ವಿಠಲ್ ಗೌಡ ಏನೋ ಹೇಳಿಕೆ ನೀಡಿದ್ದಾರೆ, ಅವರಿಗೆ ಹೇಳುವ ಹಕ್ಕಿದೆ. ಆದರೆ ಮೂಲ ಕೇಸ್ನಲ್ಲಿ ಮೂಳೆ ತಂದಿದ್ದು ಏಕೆ ಎಂದು ಮೊದಲು ಹೇಳಿ. ಅದೇ ಬುರುಡೆಯನ್ನು ಚೆನ್ನಯ್ಯನ ಮೂಲಕ ತಂದು ಕೋರ್ಟ್ಗೆ ಸಲ್ಲಿಸಿದ್ದು ಏಕೆ? ಇಲ್ಲಿ ಕ್ರಮ ಆಗಬೇಕು. ಇದನ್ನು SIT ಮಾಡ್ತಾ ಇಲ್ಲ, SIT infiltrate ಅಂತ ಕಾಣ್ತಾ ಇದೆ. ಆಲ್ ರೈಟ್, ನಿಮ್ಮದು ಎಷ್ಟು ದಿನ ಜೀವ ಇದೆ ನೋಡೋಣ ಅಂತ ಹೇಳಿ ಮುಂದಿನ ವಿಷಯಕ್ಕೆ ಹೋಗ್ತಾರೆ. ಅಂದರೆ ಬುರುಡೆ ಮೊದಲು ತಂದಂತಹ ವಿಚಾರದಲ್ಲಿ ಮಾತಾಡಿ. ಓಕೆ, ಆ ಒಂದು ವಿಚಾರದಲ್ಲಿ ಅಲ್ವ ತನಿಖೆ ನಡೀತಾ ಇರೋದು. ಬುರುಡೆ ಯಾರು ತಂದರು, ಯಾರಿಗೆ ಕೊಟ್ಟರು, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಏನೋ ವಿಚಾರದ ಬಗ್ಗೆ ವಿಚಾರಣೆ ನಡೀತಾ ಇದೆ. 10-15 ದಿವಸ ಗಿರೀಶ್ ಮಟ್ಟಣ್ಣವರು, ಆಮೇಲೆ ಅಭಿಷೇಕ್ ಅವರು, ಆಮೇಲೆ ವಿಠಲ್ ಗೌಡ ಅವರು, ಜಯಂತ್ ಟಿ ಅವರು, ಇವರೆಲ್ಲ ವಿಚಾರಣೆ ನಡೀತಾ ಇದೆ. ಭೀಮಾ ಚೆನ್ನಯ್ಯನ ವಿಚಾರಣೆ ಕೂಡ ನಡೀತು. ವಿಚಾರಣೆ ಮುಗಿದ ನಂತರವೇ ಅವರನ್ನು ಕಸ್ಟಡಿಗೆ ತಗೊಂಡಿರೋದು, ನ್ಯಾಯಾಂಗ ಬಂಧನ ವಿಧಿಸಿರೋದು. ಸೊ ಇವೆಲ್ಲ ರಂಗಣ್ಣ ಕಾಣ್ತಾ ಇಲ್ಲ ಅಂತ ಕಾಣಿಸುತ್ತೆ. ರಂಗಣ್ಣನ ಆ ಒಂದು ಮೈಂಡಲ್ಲಿ ಏನೋ ಯಾರೋ ತುರುಕಿದ್ದಾರೆ, ಅದನ್ನು ಇವತ್ತು ಬಂದು ಬಡಬಡ ಅಂತ ವಾಂತಿ ಮಾಡ್ತಾ ಇದ್ದಾರೆ ಅವರು.
ಇನ್ನು ಈ ಒಂದು ರಂಗನಾಥ್ ಅವರು ಮಾಡಿದಂತಹ ಪ್ರತಿಪಾದನೆಯಲ್ಲಿ ಏನಾದರೂ ನಿಜಾಂಶ ಇದೆಯಾ ಅಂತ ನಾವು ನೋಡ್ಕೊಂಡು ಬರೋದಾದರೆ, HR Ranganath ಅವರು ಸರ್ಕಾರದ ಆದೇಶವನ್ನೇ ಸರಿಯಾಗಿ ಓದಿಕೊಂಡಿಲ್ಲ ಎಂಬುದು ಅವರ ಮಾತಿನಿಂದ ಸ್ಪಷ್ಟ ಆಗ್ತದೆ. ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರಗಳಿಗೆ ಸಂಬಂಧಿಸಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ನಿಷ್ಪಕ್ಷಪಾತ ತನಿಖೆಗಾಗಿ SIT ರಚನೆ ಮಾಡಬೇಕು ಅಂತ ಆಗ್ರಹಗಳು ಕೇಳಿಬಂದದ್ದು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟೆ ಮಹಿಳಾ ಆಯೋಗ ಪತ್ರವನ್ನು ರಾಜ್ಯ ಸರ್ಕಾರಕ್ಕೆ ಬರೆದಿರುವಂಥದ್ದು. ಇದ್ಯಾವುದು ರಂಗಣ್ಣನಿಗೆ ಇನ್ನೂ ತಿಳಿದಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ SIT ರಚನೆಯಾಗಿತ್ತು. ಆದರೆ ಈ SIT ಕೇವಲ ಚೆನ್ನಯ್ಯನ ಪ್ರಕರಣಕ್ಕೆ ಸಂಬಂಧಿಸಿದಾಗಿಲ್ಲ. ಕೇವಲ ಅಗೆಯುವುದಷ್ಟೇ SIT ವ್ಯಾಪ್ತಿಗೆ ಬರುವುದಿಲ್ಲ. SITಗೆ ಪೊಲೀಸ್ ಠಾಣೆಯ ವ್ಯಾಪ್ತಿ ಕೂಡ ನೀಡಲಾಗಿದೆ. ಹೀಗಾಗಿ SITಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸರ್ಕಾರಕ್ಕೂ ಈಗ ಸಾಧ್ಯ ಇಲ್ಲ. ಹೀಗೇ ನಡೆದುಕೊಳ್ಳಬೇಕೆಂದು ಸರ್ಕಾರ ಆದೇಶಿಸಲು ಆಗದು. ಈಗಾಗಲೇ ದಾಖಲಾಗಿರುವ, ಮುಂದೆ ರಾಜ್ಯದಲ್ಲಿ ದಾಖಲಾಗುವ ಯಾವುದೇ ದೂರಿನ ತನಿಖೆಯನ್ನು ಮಾಡಬೇಕು ಅಂತ ಈ ಒಂದು ಆದೇಶ ಹೇಳುತ್ತೆ. ಚೆನ್ನಯ್ಯನ ದೂರಿನ ಆಧಾರದಲ್ಲಿ SIT ರಚನೆಯಾದರೂ ಕೂಡ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರುವಂತಹ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದಂತಹ ಸಾವು, ಕೊಲೆ ಪ್ರಕರಣಗಳು ಸಂಬಂಧಿಸಿದಂತಹ ಎಲ್ಲ ತನಿಖೆಗಳನ್ನು SIT ಇವಾಗ ಮಾಡಬೇಕಿದೆ. ಮೇಲ್ಮೈಯಲ್ಲಿ ಸಿಕ್ಕ ಬುರುಡೆಗಳನ್ನು ಸ್ಥಳೀಯ ಪೊಲೀಸರಿಗೆ ಕೊಟ್ಟು ಬಿಡಿ ಅಂತ ಆಜ್ಞೆ ಮಾಡುವ ರಂಗನಾಥ್ ಅವರಿಗೆ ಕಳೆದ ಹಲವು ದಶಕಗಳಿಂದ ಬೆಳ್ತಂಗಡಿ ಠಾಣೆ ಪೊಲೀಸರು ಹಲವಾರು ಪ್ರಕರಣಗಳನ್ನು ಸರಿಯಾಗಿ ನಿರ್ವಹಿಸಿಲ್ಲ ಎಂಬುದನ್ನು ನೆನಪಿಸಬೇಕಾಗುತ್ತೆ. ಈ ಒಂದು ವಿಚಾರ ಅವ್ರಿಗೆ ಗೊತ್ತಿಲ್ವಾ? ಈ ಒಂದು ವಿಚಾರ ಖಂಡಿತವಾಗಿ ಗೊತ್ತೇ ಇರುತ್ತೆ. ನಾಟಕ ಆಡ್ತಾ ಇದ್ದಾರೆ. ಯಾಕೆ ಇದೆಲ್ಲ ತನಿಖೆ ನಡೆದರೆ ಎಲ್ಲ ಹೊರಗಡೆ ಬರುತ್ತೆ, ಏನು ಹಾಲಿದೆ ಏನು ವಿಷಯ ಇದೆ ಅಂತ ಗೊತ್ತಾಗುತ್ತೆ, ಇದ್ಯಾವುದು ಗೊತ್ತಾಗಬಾರ್ದು ಅಂತ ಇವರು ಎಷ್ಟು ನಾಟಕ ಮಾಡ್ತಾ ಇದ್ದಾರೆ ನೋಡಿ. ಮುದುಕ ಆಗ್ಬಿಟ್ಟಿದ್ದಾನೆ, ಇನ್ನೂ ನಾಟಕ ಮಾಡೋದು ಕಡಿಮೆ ಮಾಡಿಲ್ಲ ರಂಗನಾಥ್. ಒಂದು ಠಾಣಾ ವ್ಯಾಪ್ತಿಯನ್ನು SIT ಪಡೆದಿರುವಾಗ ಅದನ್ನು ಸ್ಥಳೀಯರಿಗೆ ವರ್ಗಾಯಿಸಿ ಎನ್ನುವುದು ರಂಗನಾಥ್ ಅವರ ಉದ್ದೇಶವನ್ನು ಪ್ರಶ್ನಿಸಲು ಕಾರಣವಾಗುತ್ತೆ. ಅದನ್ನು ಇವಾಗ ಹೇಳ್ತಾ ಇರೋದು. ಸೊ ಇಂತಹ ಒಂದು ಪ್ರಶ್ನೆಗಳನ್ನು ಕೇಳುವಾಗ ನಾರ್ಮಲ್ ಆಗಿರುವಂತಹ ಒಬ್ಬ ಪರ್ಸನ್ ಕೂಡ ಆತನನ್ನು ಎದುರು ಹಾಕ್ಕೊಂಡು ಕೇಳ್ಬೋದು, ನೀವು ಯಾರ ಪರ ಮಾತಾಡ್ತಾ ಇದ್ದೀರಾ, ಯಾರಿಗೆ ವಕಾಲತ್ತು ಹಿಡಿದುಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಕೇಳಬೇಕಾಗುತ್ತೆ. ಏನ್ರಿ ಇದು ಟೂ ಮಚ್ ಅಂತಾರೆ ರಂಗನಾಥ್ ಅವರು. ತನಿಖೆ ಪಾಡಿಗೆ ನಡೀತಾ ಇದೆ, ಸತ್ಯ ಹೊರಬೀಳುತ್ತದೆ, ಅದನ್ನು SIT ಮಾಡಿದರೇನು, ಇನ್ಯಾರೋ ಸ್ಥಳೀಯರು ಪೊಲೀಸರು ಮಾಡಿದರೇನು ಅಂತ ಯೋಚಿಸುವುದು ಪತ್ರಕರ್ತನ ಕರ್ತವ್ಯ. ಉನ್ನತ ಅಧಿಕಾರಿಗಳ ಮೇಲೆ ಓರ್ವ ಪತ್ರಕರ್ತನಿಗೆ ವಿಶ್ವಾಸ ಇಲ್ಲವೇ ಅಂತ ಕೇಳಬೇಕಾಗುತ್ತದೆ, ಅಥವಾ ರಂಗನಾಥ್ ಯಾರದೋ ಪಕ್ಷಪಾತಿಯಂತೆ ವರ್ತಿಸುತ್ತಿದ್ದಾರೆಂದು ಆರೋಪಿಸಬೇಕಾಗುತ್ತದೆ. ಇವಿಷ್ಟು ಆ ಒಂದು ವಾರ್ತೆಯ ಪುಟಗಳಲ್ಲಿ ಬಂದಿರುವಂಥದ್ದು. ನಿಜವಾಗ್ಲೂ ನಮಗೂ ಕೇಳಲಿಕ್ಕಿರುವುದು ಅದೇ. ನಾವು ಈ ಸುವರ್ಣ ಅಜಿತ್ ಜೈನ್ ಇದ್ದಾನೆ, ಆತನದು ಈ ರಂಗನಾಥನದ್ದು ವಿಚಾರ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಏನು ಬುರುಡೆ ಗ್ಯಾಂಗ್ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮೀಡಿಯಾದ ಒಂದು 4-5 ಮಂದಿಯನ್ನು ಹಿಡಿದು ಬುರುಡೆ ಗ್ಯಾಂಗ್ ಅಂತ ಹೆಸರಿಟ್ಟರೆ ಕರೆಕ್ಟ್ ಹೆಸರಾಗುತ್ತೆ ಅದಕ್ಕೆ.
ಏನು ಹೇಳ್ತಾ ಇದ್ದಾರೆ ಪಬ್ಲಿಕ್ ನೋಡಿ. ಸ್ವಂತ ನಂದೇ ನಾನೇ ಇವಾಗ ನೋಡಿ ನನ್ನ Janatha Agent ಅನ್ನುವಂತಹ ಈ ಒಂದು ಚಾನಲ್ ಇಟ್ಟುಕೊಂಡು ಏನೋ ಬೇಕಾಬಿಟ್ಟು ಏನಾದರೂ ಹೇಳ್ತಾ ಇದ್ದಾರೆ, ಕೇಳೋಕೆ ಯಾರಿರ್ತಾರೆ ಅಂತ. ಇವರದ್ದು ಸಬ್ಸ್ಕ್ರೈಬ್ ಮಾಡಿ ಆಗಿದೆ, ಅಲ್ಲಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗುತ್ತೆ, ಏನು ಓದಾಡ್ತಾ ಇರ್ತಾರೆ. ಯಾವ ವಿಚಾರದಲ್ಲಿ ಹೇಗೆ ಮಾತಾಡಬೇಕು, ಸಾಮಾನ್ಯ ಜ್ಞಾನ ಅನ್ನೋದು ಈ ಒಂದು ಆ್ಯಂಕರ್ಗಳಿಗೆ ಇಲ್ಲದೆ ಹೋಗಿರುವುದು ಬಹಳಷ್ಟು ವಿಪರ್ಯಾಸದ ಸಂಗತಿ. ಸೊ ಈ ಒಂದು ವಿಚಾರದ ಬಗ್ಗೆ SIT ಏನು ಮಾಡ್ತಾ ಇದೆ, SITಗೆ ಏನು ಕೆಲಸ, ಆ ಬುರುಡೆಗಳನ್ನೆಲ್ಲ ಹೆಕ್ಕಿ SIT ಹಾಕ್ತಾ ಇರೋದು, ಅದೆಲ್ಲ ಕೇಳೋಕೆ ಈತ ಯಾರು ಅಂತ. ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.